ಜೋಜೋ ಕಂದ ತೊಟ್ಟಿಲು ಶಾಸ್ತ್ರದ ಹಾಡುಗಳನ್ನು ಈಗಾಗಲೇ ಕೇಳಿದ್ದೀರಿ. ಶಾಸ್ತ್ರ ಸಂಭ್ರಮಗಳ ನೆಪದಲ್ಲಿ ಹಿರಿಯರು ಮಾನವರನ್ನು ಕರ್ತವ್ಯದ ಕಡೆಗೆ ಎಚ್ಚರಿಸಿದ್ದಾರೆ. ಅಂತೆಯೇ ಚಿಕ್ಕಂದಿನ ವಿದ್ಯೆ ಪೊರಗುಚೂಡಾರತ್ನ ಎಂಬ ಮಾತಿಗೆ ಪುಷ್ಟಿ ಕೊಡುತ್ತಾ, ಅಕ್ಷರ ವಿದ್ಯೆಯ ಮಹತ್ವವನ್ನು ಸಾರಿ ಹೇಳುತ್ತಾ ವಿದ್ಯೆಗೆ ಅಗ್ರಸ್ಥಾನವನ್ನು ಕೊಟ್ಟಿರುವುದು ವೇದ್ಯವಾಗುತ್ತದೆ. ಮೂರರಲ್ಲಿ ಕಲಿತದ್ದು ನೂರರ ತನಕ ಎನ್ನುವಂತೆ ಮಗುವಿನ ನಿರ್ಮಲವಾದ ಮನಃಪಟಲದ ಮೇಲೆ ಸುಮುಹೂರ್ತದಲ್ಲಿ ಸುವರ್ಣಾಕ್ಷರಗಳನ್ನು ಶ್ರೀಕಾರದಿಂದ ಬರೆಸಿ ವಿದ್ಯಾರೇಖೆಯನ್ನು ನಿರ್ಮಿಸಲು ಆಶಿಸಿದ್ದಾರೆ. ಹಾಗೆಯೇ ವಿದ್ಯಾತುರಾಣಾಂ ನ ಸುಖಂ ನ ನಿದ್ರಾ ಎನ್ನುವಂತೆ ಬ್ರಹ್ಮವಿದ್ಯೆಗಾಗಿ ಬ್ರಹ್ಮಚರ್ಯವನ್ನು ಸ್ವೀಕರಿಸಿ ತಂದೆಯಿಂದ ಉಪದೇಶಿತನಾಗಿ ತಾಯಿ ಭಿಕ್ಷೆಯನ್ನು ಪಡೆದು ಗುರುಕುಲದಲ್ಲಿ ನಿಷ್ಠನಾಗಿ ವಿದ್ಯಾರ್ಜನೆ ಮಾಡುವುದು ಒಂದು ತಪಸ್ಸೇ ಸರಿ. ಈ ವಿದ್ಯಾರ್ಜನೆಗಾಗಿ ಹೊರಡುವ ಬಾಲಕನಿಗೆ ತನ್ನ ನಂತರ ಯಾವ ತಾಯಿಯಾದರೂ ಅನ್ನಭಿಕ್ಷೆಯನ್ನು ನೀಡಿ ಕಾಪಾಡಲಿ ಎನ್ನುವ ಕರುಳಿನ ಕರೆಯೇ ತಾಯಿ ಭಿಕ್ಷೆಯ ಭಾವ. ವಿದ್ಯಾರ್ಥಿಗಳಿಗೆ ನಾವು ಅನ್ನ ಬಿಡುವೆವು ಎನ್ನುವ ಗೃಹಿಣಿಯರ ಪ್ರಜ್ಞಾಭಾವನೆಯೇ ವಟುವಿಗೆ ಎಲ್ಲ ತಾಯಂದಿರು ಭಿಕ್ಷೆ ಇಡುವ ಸಂಪ್ರದಾಯ. ವಿದ್ಯಾವಂತನಾಗಿ ತನ್ನ ಕುಲ ಗೌರವಗಳನ್ನು ಎತ್ತಿ ಹಿಡಿದು ಕೀರ್ತಿವಂತನಾಗಲಿ ಎಂಬ ಹಂಬಲವೇ ಇದರ ಗುರಿ. ಈ ಮಹಾಪ್ರಯತ್ನಕ್ಕೆ ಶುಭ ಕೋರಿ ಬೀಳ್ಕೊಡುವ ಸಮಾರಂಭವೇ ಉಪನಯನ. ಭೋಗಭಾಗ್ಯಗಳಿಗಿಂತ ಹೆಚ್ಚಾಗಿ ವಿದ್ಯೆಗೆ ಮಹತ್ವ ಕೊಟ್ಟು ವಿದ್ಯೆಯನ್ನು ಅಕ್ಷಯ ಧನವನ್ನಾಗಿಸಿಕೊಡುವ ಹಿರಿಯರ ಧ್ಯೇಯ ಧೋರಣೆಗಳು ಜಗನ್ಮಾನ್ಯವಾದದ್ದು ಮತ್ತು ಅನುಕರಣೀಯವಾದದ್ದು. ಇಂತಹ ಉದಾತ್ತ ಭಾವನೆಗಳ ಪರಿಚಯ ಮಾಡಿಸುವ ಗಂಭೀರ ಹಾಡುಗಳ ಸರಣಿ ಇದಾಗಿದೆ. ರಾಮನ ಬಾಲ್ಯ, ಅಕ್ಷರಾಭ್ಯಾಸ, ಉಪನಯನದ ಈ ಹಾಡುಗಳು ಅರ್ಥಗರ್ಭಿತ ಹಾಗೂ ಭಾವಪೂರ್ಣ.